ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮುಂಜಾನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಟೈಮ್ ಬಂದು ಒಂದು ಆರೂವರೆ ಆಗಿದೆ. ಸೂರ್ಯ ಕೂಡ ಈಗ ತಾನೇ ಹುಟ್ತಾ ಇದ್ದಾನೆ. ಒಳ್ಳೆ ಬಿಸಿಲಂತ ಬರ್ತಾ ಇದೆ ಇವತ್ತು. ಸುಮಾರು ಮೂರ್ನಾಲ್ಕು ದಿನದಿಂದ ಮೋಡ ಮೋಡ ಒಂದು ವಾರದಿಂದ ಮೂರ್ನಾಲ್ಕು ದಿನ ಅಂತೀನಿ, ಒಂದು ವಾರದಿಂದ ಸುಮಾರು ಮೋಡ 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 ಮಳೆ ಮಳೆ ಮಳೆ. ಇದನ್ನು ನೋಡಿ ನೋಡಿ ನಮಗೂ ಕೂಡ ಸಾಕಾಗಿತ್ತು. ಹಾಗಾಗಿ ಇವತ್ತೇನೋ ಸರಿಯಾಗಿ ಚುರುಕಾಗಿ ಬಿಸಿಲು ಹೊಡಿತಾ ಇದೆ. ಓಕೆ, ಇವತ್ತು ಸ್ವಲ್ಪ ಬಿಸಿಲು ಕಾಯಿಸೋಣ. ಏನಪ್ಪ ಬ್ಯಾಗ್ ಅಂದ್ಕೊಂಡಿದ್ರ? ಮಾಮೂಲಿ ಇದ್ದಿದ್ದೆ ನಮ್ಮ ಒಂದು ಸೊರೆಕಾಯಿಗೆ ಪೇಪರ್ ಸುತ್ತಬೇಕು. ಅದಕ್ಕೆ ನ್ಯೂಸ್ ಪೇಪರ್ ಮನೇಲಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಬ್ಯಾಗಲ್ಲಿ ಹಾಕೊಂಡು ಬಂದೆ. ಊರು ಬಿಟ್ಟು ಹೋದ್ರೆ ಅಂತ ವೆಂಕಟೇಶ್ ಅಂತ ಯಾರದು ಯಾರು ತಿಳ್ಕೊಳಕೋಬೇಡಿ. ಓಕೆ, ಏನಪ್ಪ ಇವತ್ತಿನ ಕೆಲಸ ಅಂದರೆ ಮಾಮೂಲಿ ಆದ ಸೋರೆಕಾಯಿ ಕೊಯ್ಯಿ ಪ್ಯಾಕ್ ಮಾಡು, ಮಾರ್ಕೆಟ್ ಕಳಿಸು, ಇದೇ ನಮ್ಮ ಒಂದು ಕೆಲಸ. ಈ ಒಂದು ಕೆಲಸ ನೋಡಿ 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 ನಮ್ಗಂತೂ ಬೇಜಾರಾಗ್ಬಿಟ್ಟೈತೆ. ಎನ್ನ ಪಂಡ್ರದ್ದು ಎನ್ನ ಪಂಡ್ರಕ್ಕಾಗಿರೋದಲ್ಲ ಇಲ್ಲವಾ? ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಸಿ ಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು. ಸೊರೆಕಾಯಿ ಆಲ್ಮೋಸ್ಟ್ ಕೊಯ್ಯೋದು, ಕಟಾವು ಮಾಡೋದು, ಪ್ಯಾಕ್ ಮಾಡೋದು ಇದೆಲ್ಲ ಮಾಡ್ಬಿಟ್ಟಿದ್ದೀನಿ. ಪದೇ ಪದೇ ನಿಮಗೂ ಕೂಡ ತೋರಿಸ್ತಾ ಇದ್ರೆ ನಿಮಗೂ ಕೂಡ ಬೋರ್ ಹೊಡಿಯುತ್ತೆ. ಅದನ್ನು ಬಿಟ್ಟು ಇವತ್ತು ಬೇರೆದೇನಾದರೂ ಮಾಡಿ ಟ್ರೈ ಮಾಡೋಣ. ಎಲ್ಲ ಕುನ್ನಿ ನನ್ನ ಸೊರೆಕಾಯಿ ಮೇಲೇ ಮಲ್ಕೊಂಡಿದ್ದೀಯಾ? ಹಾಂ, ಓಯ್, ಯಾವ ಊರ್ಲ ನಿಂದು? ಕಷ್ಟ ಬಿದ್ದು ನನ್ನ ಸೊರೆಕಾಯಿನ ಆ ಇಕ್ಕಿ ಟಾರ್ಪಲ್ ಮುಚ್ಚಿದ್ರೆ ನೀನು ಬಂದು ಮಲ್ಕೊಂಡಿದ್ದೀಯಾ? ಎಲ್ಲ ಕುನ್ನಿ. ಓಯ್, ಯಾವ ಊರ್ಲ ನಿಂದು? ಏ ಬಡ್ಡಿ ಮಗನೇ, ತೇರಿ ಮಾಕಿ ಚಲ್ ಚಲ್ರೆ ಇಸ್ಕಿ. ನೋಡಿ, ನಾನು ಸೊರೆಕಾಯಿ ಎಲ್ಲ ಕಟಾವು ಮಾಡಿ ಟಾರ್ಪಲ್ ಒಳಗಡೆ ಇಕ್ಕಿದ್ರೆ ಅದು ಬಂದು ಏನೋ ಒಂಥರ ಮಂಚ ಇದ್ದಂಗೆ ಐತೆ ಅಂತ ಆರಾಮಾಗಿ ಬಂದು ಮಲ್ಕೊಂಡೈತೆ. ಅದಕ್ಕೆ ಓಡಿಸ್ಬಿಟ್ಟೆ. ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಈಗ ಬಂದು ಟೈಮು ಒಂದು ಒಂಬತ್ತು ಗಂಟೆ ಆಗಿದೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ಟೈಮ್ ಬಂದು ಈಗ ಒಂಬತ್ತು ಗಂಟೆ ಆಗಿದೆ. ನಾಷ್ಟ ಎತ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ ಮನೆ ಕಡೆ. ಬನ್ನಿ, ನಾಷ್ಟ ಎತ್ಕೊಂಡು ಊಟ ಮಾಡಿ ಮಿಕ್ಕಿದ ಕೆಲಸ ನೋಡೋಣ. ಓಕೆ ಫ್ರೆಂಡ್ಸ್, ನಾಷ್ಟ ಎತ್ಕೊಂಡು ಹೋಗೋಣ ಅಂತ ಬಂದರೆ, ಆದರೆ ನಮ್ಮ ಮಿಸ್ಸಸ್ ಇನ್ನೂ ಚಿತ್ರಾನ್ನ ಗೊಜ್ಜು ಕಳಿಸ್ತಾ ಇದ್ದಾರೆ. ಮುಂಚೆನೇ ಕಳಿಸಿದರೆ ಊರ್ತಾರಿಲ್ವಾ? ಹೆಗ್ಗುಬೆ ಮಾಡ್ಬಿಡ್ತೀನಿ, ನಿನ್ನೂ ಮಾಡ್ಬಿಡ್ತೀನಿ. ನನ್ನ ನನ್ನ ಹತ್ರ ರೋಡ್ ಕೊಡ್ತೀನಿ ನೋಡ್ದ. ಪರವಾಗಿಲ್ಲ ಬಿಡು, ಏನಾಗಲ್ಲ.
ಏ ನಿಜ ನೋಡ, ನಾನು ಸುಮ್ಮನೆ ಹೋಗ.
ಸರಿ ಮಾಡಮ್ಮ. ಸುಮ್ಗೆ ಸುಮ್ಗೆ ಹಿಡ್ಕೊಂಡಿರೋದು ಮೊಬೈಲು, ನಿಜ ವಿಡಿಯೋ ಮಾಡ್ತಾಯಿಲ್ಲ.
ಏ ಹೋಗ, ನಾನು ನಿನ್ನ ಕಳ್ಸಲ್ಲ ಅಷ್ಟೇ. ನಿಜ ಕಳ್ಸಲ್ಲ,
ಏ ನಿಜಾಗ್ಲೂ ವಿಡಿಯೋ ಮಾಡ್ತಾಯಿಲ್ಲ, ಕಲ್ಸಮ್ಮ.
ಕಳ್ಸಲ್ಲ.
ಸುಮ್ಮನೆ ಇಟ್ಕೊಂಡಿದ್ದೀನಿ. ಚಿತ್ರಾನ್ನ ಗೊಜ್ಜು ಕಲ್ಸಕ್ಕೆ ಬರಲ್ಲ, ದೊಡ್ಡದಾಗಿ ಅಡುಗೆ ಮಾಡೋಕೆ ಓಡ್ಬಂದ್ಬಿಡ್ತೀಯ.
ನಾನು ನಿಜ ಹೇಳ್ತಾ ಇದ್ದೀನಿ. ನನಗೆ ಆಮೇಲೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಏನಾನ ಹಾಕ್ಬೇಕು ನೋಡ್ತೀನಿ ಇದೇನ.
ನಿಜ ಹಾಕಲ್ಲ ಅಮ್ಮ ತಾಯಿ, ಸುಮ್ಗೆ ಇಟ್ಕೊಂಡಿದ್ದೀನಿ. ಹಾಕಿದ್ರಿ ಏನು ತಪ್ಪು? ಓಯ್, ನಮ್ಮಮ್ಮನೇ ಪರವಾಗಿಲ್ಲ.
ನೀನು ಡಿಲೇಟ್ ಮಾಡು, ನಾನು ಅಷ್ಟೊತ್ತು ಕಳ್ಸಲ್ಲ ಅಷ್ಟೇ, ಕಳ್ಸಲ್ಲ.
ನಿಜ ಆಫ್ ಮಾಡಿದ್ದೀನಿ, ಕಲ್ಸಲ್ಲೇ ಅಮ್ಮ ತಾಯಿ. ಅದೇನಂತ ನಿಲ್ಸ್ಕೊಂಡು ಕರೆಂಟೇ ಹೊಲ್ಟೋಯ್ತು, ಹೋಗು ಆತಾಗಿ. ಓಕೆ ಫ್ರೆಂಡ್ಸ್, ಇವತ್ತು ಬಂದು ಸೋರೆಕಾಯಿ ನಮ್ಮ ತೋಟ ಹತ್ರ ಗಾಡಿ ಬರೋದಿಲ್ಲ, ಅದಕ್ಕೆ ಸಾಗಿಸ್ತಾ ಇದ್ದೆ. ನನ್ನ ಗಾಡಿನಲ್ಲಿ ಪೆಟ್ರೋಲ್ ಕೂಡ ಖಾಲಿ ಆಗೋಯಿತು. ಇವಾಗ ಇಲ್ಲಿ ನಿಲ್ಲಿಸಿದ್ದೀನಿ, ಪೆಟ್ರೋಲು ತಗೋ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ಇಲ್ಲೇ ಒಂದು ಗಾಡಿ ನಿಲ್ಲಿಸಿದ್ದೀನಿ ನಮ್ಮ ಗಾಡಿನ. ಓಕೆ, ಇವತ್ತು ಯಾಕೋ ನಾನು ಎದ್ದಿದ್ದ ಗಳಿಗೆನೇ ಚೆನ್ನಾಗಿಲ್ಲ ಅನ್ಸುತ್ತಾ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಏನಂದರೆ ಮುಂಚೆ ನೋಡ್ಕೋಬೇಕಾಗಿತ್ತು ಪೆಟ್ರೋಲ್ ಇದೆಯಾ ಇಲ್ಲ ಅಂತ, ಆದರೆ ನಾನು ನೋಡ್ಕೊಂಡಿಲ್ಲ. ಓಕೆ, ಇನ್ನು ಪೆಟ್ರೋಲ್ ಎತ್ಕೊ ಬರೋವರೆಗೂ ಈ ಒಂದು ಮರದ ಕೆಳಗಡೆ ಹಾಲ್ಟ್ ಮಾಡಿದ್ದೀನಿ ನಮ್ಮ ಗಾಡಿನ. ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ನಿಮಗೆ ಒಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ಬೇಕು. ಯಾರಂದರೆ ನಮ್ಮ ತೋಟಕ್ಕೆ ಬಂದಿದೆ ಹೊಸ ನಾಯಿ ಮರಿ. ಅಂದರೆ ಹೊಸ ನಾಯಿ ಮರಿ ತಗೊಬಂದಿದ್ದೀವಿ. ಅಂದರೆ ಬೀದಿನಲ್ಲಿ ಐಕಾನ್ ತಿನ್ಕೊಂಡಿತ್ತು, ಗಂಡದ ಬೇರೆ ನೋಡೋಕೆ ಮುದ್ದು ಮುದ್ದಾಗಿತ್ತು, ಅದಕ್ಕೆ ಎತ್ತಾಕ ಬಂದಿದ್ದೀನಿ. ಎತ್ತಾಕೊಂಬಂದು ಒಂದು ಎರಡು ದಿನ ರೂಢಿ ಆಗಲಿ ಅಂದ್ಬಿಟ್ಟು ಈ ರೀತಿಯಾಗಿ ಬೋನಲ್ಲಿ ಹಾಕಿ ಸಾಕ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಹಿಡ್ಕೊಬಂದಿದ್ದೆ ಮಾರ್ನಿಂಗು, ಸ್ವಲ್ಪ ರೂಢಿ ಆಗಿ ಸದ್ನೆ ಆಮೇಲೆ ಬಿಟ್ಬಿಡ್ತೀವಿ. ನಮ್ಮ ತೋಟದಲ್ಲೇ ಹಾಯ್ಕೊಂಡು ತಿನ್ಕೊಂಡಿರುತ್ತೆ, ಕಾವಲಿರುತ್ತೆ ತೋಟಕ್ಕೆ ಅಲ್ವಾ, ಅದಕ್ಕೋಸ್ಕರ ಎತ್ತಾಕ ಬಂದೆ. ಓಕೆ, ಬೆಳಗ್ಗೆ ಆಲ್ಮೋಸ್ಟ್ ಕ್ಲೋಸ್ ಮಾಡಿದ್ದಿದ್ದು ವಿಡಿಯೋ. ಸೊರೆಕಾಯಿ ಬಾಕ್ಸ್ ಎಲ್ಲ ಸಾಗಾಣಿಕೆ ಮಾಡಿಬಿಟ್ಟು ಸಾಗಿಸ್ಬಿಟ್ಟು ಅವತ್ತು ಪಡ್ಕೋದು ಮಾರ್ಕೆಟ್ಗೆ ಹೋಗ್ತಾ ಇದೆ. ಅಮ್ಮ ಇನ್ನೇನು ವಿಡಿಯೋ ಮಾಡಲ್ಲ ಬಾತಾಯಿ. ಅಯ್ಯೋ, ನಮ್ಮ ಮಿಸ್ಸಸ್ಗೋ ನಾನು ಮೊಬೈಲ್ ಎತ್ಕೊಂಡು ನಾನು ಕ್ಯಾಮ್ರಾ ಎತ್ಕೊಂಡು ನಿಂತ್ಕೊಂಡ್ರೆ ಸಾಕು, ಸಿಕ್ಕಾಪಟ್ಟೆ ದಿಗ್ಲು, ಅದಕ್ಕೆ ಎದ್ದು ಬಿದ್ದು ಓಡೋಗ್ತಾ ಇದ್ದಾರೆ. ಓಯ್ ಓಯ್. ಓಕೆ ಫ್ರೆಂಡ್ಸ್, ಅಂದರೆ ಈ ರೀತಿಯಾಗಿ ಒಂದು ಹಣ್ಣುಗಳು ಅವ್ರು ಇವ್ರು ಕಿತ್ಕೊಂಡು ತಿನ್ನಲಿ ಅಂದ್ಬಿಟ್ಟೆ ನಾವು ಬೆಳೆಸೋದು ಸಿಕ್ಕಾಪಟ್ಟೆ. ಏನಂದರೆ ಈಗ ಸದ್ಯಕ್ಕೆ ತಿನ್ನೋದಕ್ಕೆ ಯಾವ ಹಣ್ಣಿದೆ ಅಂತ ಹೇಳಿದ್ರೆ ನೆಲ್ಲಿಕಾಯಿ ಒಂದಿದೆ. ಇಲ್ಲಿ ಮೇಯ್ತಾ ಇದ್ದಾರೆ ನೋಡ್ರಿ ಆಲ್ರೆಡಿ. ನಾ ಚೇಪೆಕಾಯಿ ಬಿಡಬೇಕು. ಚೇಪೆಕಾಯಿ ಇವಾಗೆಲ್ಲ ಚಿಗುರ್ತಾ ಇದೆ. ಏನಂದರೆ ಕೆಳಗಡೆ ಬಂದು ಸರಿಯಾಗಿ ತಾಕತ್ ಮಾಡಿ ಬಿಟ್ಟಿದ್ದೀನಿ, ಮಣ್ಣಾಕಿ ಮುಚ್ಚಿದ್ದೀನಿ, ಹಿಂಡಿ ಮತ್ತು ಗೊಬ್ಬರ ಬೇಕಾದಷ್ಟು. ಓಯ್, ಡಿಸ್ಟರ್ಬ್ ಮಾಡ್ದೆ ಹೊಡೆದಾಕ್ಬಿಡ್ತೀನಿ ಬಂದು. ನಮ್ಮ ನಾಯಿ ಮರಿ. ಅಂದರೆ ಸರಿಯಾಗಿ ತಾಕತ್ ಮಾಡಿಬಿಟ್ಟಿದ್ದೀನಿ ಮತ್ತು ಚೆನ್ನಾಗಿ ಚಿಗುರುತ್ತಾನೂ ಇದೆ. ಈ ರೀತಿ ಈ ಸರಿ ಯಾವ ರೀತಿಯಾಗಿ ಫಸಲು ಬರುತ್ತೋ ನಮ್ಮ ಒಂದು ಚೇಪೆ ಗಿಡ ಕಾದು ನೋಡ್ಬೇಕು, ಕಾದು ನೋಡಬೇಕು. ಈ ಸರಿ ನಮ್ಮ ಒಂದು ಚೇಪೆಕಾಯಿ ಯಾವ ರೀತಿಯಾಗಿ ಕಾಯಿ ಬಿಡ್ತೈತೋ ಗೊತ್ತಿಲ್ಲ ಆಲ್ಮೋಸ್ಟು. ಓಕೆ, ಇನ್ನು ನಮ್ಮ ಕುರಿಗಳಿಗೆಲ್ಲ ಮೇವು ಹಾಕ್ಬೇಕು. ಮೇವು ಹಾಕ್ಬಿಟ್ಟು ಅದಾದಮೇಲೆ ಹೂವು ಬಿಡ್ಸೋದಕ್ಕೆ ಹೋಗ್ಬೇಕು. ಯಾಕ್ರಪ್ಪ ಎಲ್ಲ ಮಲ್ಕೊಂಡಿದ್ದೀರಾ? ಓಯ್, ಬೇಡ ಮೇವು ನಿನ್ಗೆ ಬೇಕೇನಮ್ಮ? ಏನು ಇದು ತರ್ಬೂಜು? ಹಾಂ, ಯಾವುದೋ ಹಣ್ಣಂಗಡಿನಲ್ಲಿ ಕುಳ್ತೋಗಿದ್ದು ಎಲ್ಲ ಸೈಡ್ಗೆ ಹಾಕಿದ್ರು, ಅದನ್ನ ಎತ್ಕೊಬಂದು ಕಟ್ ಮಾಡಿ ಹಾಕಿದ್ದಾರೆ ನಮ್ಮಪ್ಪ. ಅದನ್ನು ಬ್ಯಾಟಿಂಗ್ ಮಾಡಿ ಆಲ್ಮೋಸ್ಟ್ ಇವರೆಲ್ಲ ದಬ್ಬಾಕೊಂಡಿದ್ದಾರೆ. ಹಾಂ, ಅಲ್ಲೇನ್ರ ಚೆನ್ನಾಗಿ ತಿಂದ್ರ ತರ್ಬೂಜ? ಓಹೋ, ಇವ್ರು ನೋಡ್ರಿ, ಇವ್ರು ನೋಡ್ರಿ ಎಷ್ಟು ಚೆನ್ನಾಗಿ ಮುದ್ದಾಡ್ತಾರೆ. ಏನೋ ಕೊಡಾಕ ಬಂದವನೆ ಅಂತ ಓಡಿ ಓಡಿ ಬರ್ತಾರೆ ಇವರು. ಅಲ್ಲೇನೋ ಕರಿಯ ಬಿಳಿಯ, ಇವನ ಹೆಸ್ರು ಬಂದು ಬಿಳಿಯ, ಇವನ ಹೆಸ್ರು ಬಂದು ಕರಿಯ. ಒಳ್ಳೆ ಹೆಸರುಗಳು ಅಲ್ವಾ? ಏ ಬರ್ರೋ ಇಲ್ಲಿ, ಬರ್ರೋ ಇಲ್ಲಿ, ಕಳ್ಳನ ಮಕ್ಕಳ ಬರ್ರಿ. ಓಕೆ ಫ್ರೆಂಡ್ಸ್, ಈ ಕೆಲಸ ಇನ್ನು ಮರಿಗಳಿಗೆಲ್ಲ ಮೇವು ಹಾಕಿ ಅದಾದಮೇಲೆ ಹೂವು ಬಿಡ್ಸೋದಕ್ಕೆ ಹೋಗ್ತೀವಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಬೆಳಗಿಂದ ಸಂಜೆವರೆಗೂ ಯಾವ ಎಷ್ಟೆಲ್ಲ ನಮ್ಮ ರೋಟೀನ್ ಇತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends. Okay, ನೋಡಿದ್ರಲ್ಲ ಇವತ್ತಿನ ನಮ್ಮ ಬೆಳಗಿಂದ ಸಂಜೆವರೆಗೂ ಯಾವ ಎಷ್ಟೆಲ್ಲ ನಮ್ಮ ರೋಟೀನ್ ಇತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.